ಮೂರನೇ ಪ್ರಶ್ನೆ, ಇವುಗಳಲ್ಲಿ ಭಾರತದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮದ ವಿಫಲತೆಗೆ ಒಂದು ಕಾರಣ. ಸೊ ಇಲ್ಲಿ ನಾಲ್ಕು ಕಾರಣನ ಕೊಟ್ಟಿದ್ದಾರೆ ನಿಮ್ಗೆ. ಇದರಲ್ಲಿ ಒಂದು ಕಾರಣ ಸ್ವಾತಂತ್ರ್ಯ ಸಂಗ್ರಾಮದ ವಿಫಲತೆಗೆ ಆಯಿತು. ಯಾವುದದು ಕಾರಣ? ಸೊ ಭಾರತದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ಆದ್ರೂ ಕೂಡ ಇದು ವಿಫಲವಾಗಿತ್ತು. ಈ ವಿಫಲತೆಗೆ ಬೇಕಾದಷ್ಟು ಕಾರಣ ಇವೆ ಮಕ್ಳೇ ಅಲ್ವಾ? ಸೊ ಆ ಕಾರಣಗಳನ್ನೆಲ್ಲ ಇಲ್ಲಿ ಕೊಟ್ಟಿಲ್ಲ. ಇವುಗಳಲ್ಲಿ ಒಂದು ಯಾವ ಕಾರಣ ಅಂತ ಕೇಳಿದ್ದಾರೆ. ಆಪ್ಷನ್ಸ್ ನ ನೋಡೋಣವಾ? ಆಪ್ಷನ್ ಎ, ಅದು ದೇಶಾದ್ಯಂತ ಹರಡಿತ್ತು. ದೇಶಾದ್ಯಂತ ಹರಡಿದ್ರೆ ಸಂಗ್ರಾಮ ವಿಫಲ ಆಗ್ತಾ ಇರ್ಲಿಲ್ಲ ಅಲ್ವಾ? ಸೊ ಇದು ವಿಫಲತೆಗೆ ಕಾರಣ ಆಗೋದಿಕ್ಕೆ ಸಾಧ್ಯ ಇಲ್ಲ. ಆಪ್ಷನ್ ಬಿ, ಇದು ಸಂಘಟಿತ ದಂಗೆಯಾಗಿತ್ತು. ಇದು ಸಂಘಟಿತ ದಂಗೆ ಆಗ್ಬೇಕಿತ್ತು ಮಕ್ಳೇ. ಸಂಘಟಿತ ದಂಗೆ ಆಗಿದ್ರೆ ಸಂಗ್ರಾಮ ಒಂದು ಸಾಫಲ್ಯವನ್ನ ಕಾಣ್ತಾ ಇತ್ತು. ಸೊ ಇದು ಸಂಘಟಿತ ದಂಗೆ ಆಗಿರ್ಲಿಲ್ಲ, ಅದಕ್ಕೋಸ್ಕರ ಇದು ಕಾರಣ ಆಗೋದಿಕ್ಕೆ ಸಾಧ್ಯ ಇಲ್ಲ. ಅದೇ ರೀತಿ ಒಬ್ಬ ಪ್ರಬಲ ನಾಯಕನನ್ನು ಹೊಂದಿರಲಿಲ್ಲ ಅನ್ನೋದು ಸತ್ಯ ಅಲ್ವಾ? ಎಲ್ಲರೂ ತಮ್ಮ ಹಿತಾಸಕ್ತಿಗೋಸ್ಕರ ಇಲ್ಲಿ ದಂಗೆ ಮಾಡಿದ್ರು. ಸೊ ಒಬ್ಬ ಪ್ರಬಲ ನಾಯಕ ಭಾರತದ ಸ್ವಾತಂತ್ರ್ಯಕ್ಕೆ ಹೋರಾಡೋದಿಕ್ಕೆ ಇರ್ಲಿಲ್ಲ, ಅದಕ್ಕೋಸ್ಕರ ಇದು ಒಂದು ಕಾರಣ ಆಗಿರ್ಬಹುದು. ಲಾಸ್ಟ್ ಆಪ್ಷನ್ ಡಿ, ಅನೇಕ ಭಾರತೀಯ ರಾಜರು ಬ್ರಿಟಿಷರಿಗೆ ವಿಶ್ವಾಸ ದ್ರೋಹಿ ಆಗಿದ್ದರು. ಆದ್ರೆ ಇಲ್ಲಿ ವಿಪರ್ಯಾಸ ಏನು ಅಂತಂದ್ರೆ ಅನೇಕ ಭಾರತೀಯ ರಾಜರುಗಳು ಬ್ರಿಟಿಷರಿಗೆ ವಿಶ್ವಾಸವನ್ನ ತೋರಿದರು, ಪ್ರಾಮಾಣಿಕರಾಗಿದ್ದರು. ಇದರಿಂದನೇ ದಂಗೆ ವಿಫಲ ಆಗಿದ್ದು. ಸೊ ವಿಶ್ವಾಸ ದ್ರೋಹಿ ಅವರು ಬ್ರಿಟಿಷರಿಗಾಗಿರ್ಲಿಲ್ಲ, ಭಾರತೀಯರಿಗೆ ಆಗಿದ್ರು. ಸೊ ಇದು ಕಾರಣ ಅಲ್ಲ. ಸೊ ಸರಿಯಾದ ಉತ್ತರ ಯಾವುದು ಮಕ್ಕಳಿಗೆ ಹಾಗಾದ್ರೆ? ಆಪ್ಷನ್ ಸಿ, ಒಬ್ಬ ಪ್ರಬಲ ನಾಯಕನನ್ನು ಹೊಂದಿರಲಿಲ್ಲ ಅನ್ನೋದು ಒಂದು ಕಾರಣ, ದಂಗೆಯ ವಿಫಲತೆಗೆ ಒಂದು ಕಾರಣ. ಓಕೆ.